ನಮಸ್ಕಾರ, ನಾನು ಭೀಮಣ್ಣ ಶಾಖಾಪುರ, ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಸಂಚಾಲಕರು. ಇವತ್ತು ಪ್ರಸ್ತುತ ದಿನಮಾನಗಳಲ್ಲಿ ಮಾಧ್ಯಮಗಳ ಪಾತ್ರ ಬಹಳ ಮುಖ್ಯವಾದಂಥ ಪಾತ್ರ ಇದೆ. ಮತ್ತು ದೇಶದ ಅಭಿವೃದ್ಧಿಗಾಗಿ, ರೈತರ ಅಭಿವೃದ್ಧಿಗಾಗಿ, ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ, ಬಡಜನರ ಅಭಿವೃದ್ಧಿಗಾಗಿ ಮಾಧ್ಯಮಗಳು ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ ಮಾಧ್ಯಮಗಳು ತೋರಿಸಬೇಕಾದಂಥ ವಿಚಾರಗಳನ್ನು ಬಿಟ್ಟು ಬೇರೆ ಎಲ್ಲೋ ಬೇರೆ ಬೇರೆ ವಿಚಾರಗಳನ್ನು ತೋರಿಸ್ತಿದ್ದಾವೆ. ಬಹುತೇಕ ಮಾಧ್ಯಮಗಳು ಜನರ ನಿರೀಕ್ಷೆ ಹುಸಿ ಮಾಡಿದ್ದಾವೆ. ಅಂತಹ ಸಂದರ್ಭದಲ್ಲಿ ಇವತ್ತು ಆತ್ಮೀಯ ಸಹೋದರ ಸಿದ್ದು ಪಟ್ಟೇದಾರ್ ಒಂದು ಒಳ್ಳೆಯ ಮಾಧ್ಯಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ರಜಾ ಪವರ್ ಅನ್ನುವಂಥ ಈ ಒಂದು ಚಾನಲ್ಲು. ಇದರಲ್ಲೇ ಹೇಳುತ್ತೆ, ಪ್ರಜಾ ಪವರ್ ಅಂತಂದರೆ ಜನರ ಶಕ್ತಿ ಅಂತೇಳಿ. ಈ ಒಂದು ಮಾಧ್ಯಮ ಜನರ ಧ್ವನಿಯಾಗಿ, ಬಡವರ ಧ್ವನಿಯಾಗಿ, ರೈತರ ಧ್ವನಿಯಾಗಿ, ವಿದ್ಯಾರ್ಥಿಗಳ ಧ್ವನಿಯಾಗಿ ನಿರಂತರ ಒಳ್ಳೆಯ ಸುದ್ದಿಗಳನ್ನು ಮಾಡ್ತಾ ದೇಶದ ನಾಡಿನ ಅಭಿವೃದ್ಧಿಯಲ್ಲಿ ಪಾಲುದಾರಿಕೆಯನ್ನು ಪಡ್ಕೊಳ್ಳಿ ಅನ್ನುವಂಥ ವಿಚಾರವನ್ನು ಹೇಳ್ತಾ, ಈ ಒಂದು ಮಾಧ್ಯಮ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆದು ಯಶಸ್ವಿಯಾಗಲಿ. ಈ ಒಂದು ಮಾಧ್ಯಮದ ಉದ್ಘಾಟನೆಯನ್ನು, ಲೋಕಾರ್ಪಣೆಯನ್ನು ಇದೇ ತಿಂಗಳು 30ನೇ ತಾರೀಕು ಭೀಮರಾಯನಗುಡಿಯಲ್ಲಿ ನಡೀತಾ ಇದೆ. ನಾವು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದೀವಿ. ತಾವೆಲ್ಲರೂ ಆ ಒಂದು ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀವಿ.